ನನಗೆ ಕಾಲು ನೋವಿತ್ತು, ಎಂಟತ್ತು ವರ್ಷದಿಂದ ಕಾಲು ನೋವಿತ್ತು.
ಹ್ಮ್ ಹ್ಮ್
ನನಗೆ ಶುಗರು ಒಂದು ಎರಡು ಮೂರು ವರ್ಷದಿಂದ ಈಚೆನೆ ಕಾಣ ಈ ಶುಗರ್ ಇದೆ ಅಂತ ಗೊತ್ತಾಗಿದ್ದು.
ಹ್ಮ್ ಹ್ಮ್
ಅದಕ್ಕೆ ಮೊದಲು ಗೊತ್ತಿರಲಿಲ್ಲ.
ಓ
ನಾನು ಶುಗರ್ ಪ್ರಾಬ್ಲಮ್ಗೆ ಅಂತಂದರೆ ಈ ಬೇರೆ ಕಡೆ ತೋರಿಸಿದ್ದೆ, ಕೆ ಆರ್ ಎಲ್ ನಗರದಲ್ಲೂ ಹೋಗಿದ್ದೆ, ಮತ್ತು ಬೇರೆ ನಮ್ಮ ಲೋಕಲಲ್ಲಿ ತೋರಿಸಿದ್ವಿ, ಎಲ್ಲಿ ವಾಸಿ ಆಗಲಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಬಂದು ಐದು ದಿವ್ಸ ಮೇಲೆ ಇದು ನೋವು ಎಲ್ಲ ಕಡಿಮೆ ಆಗಿ ಚಿಕಿತ್ಸೆ ಚೆನ್ನಾಗಿದೆ, ಆರಾಮ ಆರಾಮಾಗಿದೆ.
ಹ್ಮ್ ಹ್ಮ್ ಈಗ ನಡೆಯೋಕ್ಕೆ ಎಲ್ಲ ಆರಾಮಾಗಿ ಆಗ್ತಾ ಇದೆಯಾ? ಹ್ಮ್
ನಾವು ನಮ್ಮ ಫ್ರೆಂಡ್ ಹತ್ರ ವಿಚಾರಿಸಿದ್ವಿ.
ಹ್ಮ್ ಹ್ಮ್
ಅಷ್ಟು ಮೇಲೆ ಫೇಸ್ಬುಕ್ಕಲ್ಲಿ ನಾ ಇಲ್ಲಿ ಹಾಸ್ಪಿಟ್ಲು ಇದನ್ನು ನೋಡಿದ್ವಿ.
ಹ್ಮ್ ಹ್ಮ್
ನೋಡಿಬಿಟ್ಟು ಅಷ್ಟು ಮೇಲೆ ಹಾಸ್ಪಿಟ್ಲ್ಗೆ ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ.
ಹ್ಮ್ ಹ್ಮ್ ಪೇಷಂಟ್ ನಮ್ಮ ಹಾಸ್ಪಿಟಲ್ನಲ್ಲಿ ಬಂದಾಗ ಅವ್ರಿಗೆ ನಡೆಯುವಾಗನೂ ಕಷ್ಟ ಆಗ್ತಿತ್ತು ಮತ್ತು ಕಾಲು ನೋವು ಜಾಸ್ತಿ ಇತ್ತು. ಇಲ್ಲಿ ಬಂದಾದಮೇಲೆ ನಾವು ಅವ್ರದ್ದು ಫಸ್ಟ್ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ವಿ, ಶುಗರ್ ರೇಂಜ್ ಇವ್ಯಾಲ್ಯೂಯೇಟ್ ಮಾಡಿದ್ವಿ. ಆ ಟೈಮ್ನಲ್ಲಿ ಡಯಾಬಿಟಿಕ್ ನ್ಯೂರೋಪತಿ ಅಂತ ಆಗಿದೆ ಅಂತ ಗೊತ್ತಾಯಿತು. ಅದಾದಮೇಲೆ ಮರ್ಮ ಚಿಕಿತ್ಸಾ, ಮರ್ಮ ಮಸಾಜ್, ಅದ್ರ ಜೊತೆಗೆ ಪಂಚಕರ್ಮ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿಸಿದ್ವಿ ಪೇಷಂಟ್ಗೆ. ಅದಾದಮೇಲೆ ಶುಗರು ಈಗ ಕಂಟ್ರೋಲ್ನಲ್ಲಿ ಬಂದಿದೆ. ಸ್ಪೆಷಲಿ ಡಯಾಬಿಟಿಕ್ ಪ್ರೋಟೋಕಾಲ್ ಅಂದರೆ ಊಟನಲ್ಲಿ ಸ್ವಲ್ಪ ಪಥ್ಯ ಎಲ್ಲ ಪೇಷಂಟ್ಗೆ ಫಾಲೋ ಮಾಡೋಕ್ಕೆ ಹೇಳಿದ್ವಿ. ಅದಾದಮೇಲೆಯಿಂದ ಪೇಷಂಟ್ಗೆ ಡಯಾಬಿಟೀಸು ಕಂಟ್ರೋಲ್ನಲ್ಲಿ ಇದೆ, ಅದ್ರ ಜೊತೆಗೆ ನೋವು ಕಡಿಮೆ ಆಗಿದೆ. ಸೊ ನಿಮ್ಮ ಮನೆ ಹತ್ರನೂ ಯಾರಿಗೂ ಡಯಾಬಿಟಿಸ್ ಸಮಸ್ಯೆ ಏನಾದರೂ ಇದ್ದರೆ ನಮ್ಮ ಹಾಸ್ಪಿಟಲ್ಗೆ ಪ್ರ ಅಡ್ಮಿಷನ್ ಆಗಿ ಅಥವಾ ಅಪ್ರೋಚ್ ಮಾಡಿ ಟ್ರೀಟ್ಮೆಂಟ್ ತೊಗೋಬೋದು. Thank you.